ಆತ್ಮೀಯ ವೀಕ್ಷಕರೇ, BOSS Tv ಗೆ ಸ್ವಾಗತ. ನಾನು ನಿಮ್ಮ ಸಾದಿಕ್ ಶಾಲಿ.
ಕೇಂದ್ರದಲ್ಲಿ ಆರಂಭ ಮಾಡಲೇಬೇಕು. ಜಿಂದ ಏನೇ ಬ- ಕಾರ್ಮಿಕರನ್ನು ಹಿತವನ್ನು ಮರೆತ ಶಾಸಕರಿಗೆ ಧಿಕ್ಕಾರ, ಜನಗಳ ಸರ್ಕಾರಕ್ಕೆ ಧಿಕ್ಕಾರ.
C P I M, C I T U, A I T U C ನೇತೃತ್ವದಲ್ಲಿ ಶಾಸಕ ಮಾನಪ್ಪ ಡಿ ವಜ್ಜಲ್ ಅವರ ಕಚೇರಿ ಮುಂದೆ ಮಂಗಳವಾರದಿಂದ ಅಂಗನವಾಡಿ ನೌಕರರು ಅನಿರ್ದಿಷ್ಟ ಅವಧಿ ಧರಣಿ ಆರಂಭಿಸಿದ್ದಾರೆ. ಅವರ ಬೇಡಿಕೆಯಾದ ಸರ್ಕಾರದ ಹೊಸ ಶಿಕ್ಷಣ ನೀತಿಯನ್ನು ರದ್ದು ಮಾಡಿ ಅಂಗನವಾಡಿ ಕೇಂದ್ರಗಳಲ್ಲಿ L K G, U K G ಆರಂಭ ಮಾಡಬೇಕೆಂದು. ಈ ವೇಳೆ ಮಾತನಾಡಿದ ಅಂಗನವಾಡಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷೆಯಾದ ಸರಸ್ವತಿ ಈಶ್ನಾಳ್, ಸರ್ಕಾರದ ಹೊಸ ಶಿಕ್ಷಣ ನೀತಿಯಿಂದ ಅಂಗನವಾಡಿ ಕಾರ್ಯಕರ್ತೆಯರ ಜೀವನ ಎಷ್ಟು ದುಸ್ತರವಾಗುತ್ತದೆ ಎಂದು ಪರಿಪರಿಯಾಗಿ ವಿವರಿಸಿದರು. ಈ ಸಂದರ್ಭದಲ್ಲಿ ಸಿಪಿಐಎಂ ತಾಲೂಕು ಕಾರ್ಯದರ್ಶಿಯಾದ ರಮೇಶ್ ವೀರಾಪುರ್, ಸಿಐಟಿಯು ತಾಲೂಕು ಕಾರ್ಯದರ್ಶಿಯಾದ ಮೊಹಮ್ಮದ್ ಹನೀಫ್, ರೇಣುಕಾ ಕಲ್ಲೂರ್, ಸುಜಾತಾ ಮಸ್ಕಿ, ಸೋಮಾಬಾಯಿ, ಮಲ್ಲನಗೌಡ ಮುದ್ಗಲ್, ಸುಜಾತಾ ಲಿಂಗಸುಗೂರ್, ಮಹಾದೇವಮ್ಮ ಲಿಂಗಸೂರ್, ತಿಪ್ಪಮ್ಮ ಹಟ್ಟಿ, ಶಶಿಕಲಾ ಹಟ್ಟಿ, ಇನ್ನೂ ಹಲವು ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಸರ್ಕಾರದ ಹೊಸ ಶಿಕ್ಷಣ ನೀತಿಯನ್ನು ಯಾವುದೇ ಕಾರಣಕ್ಕೂ ಜಾರಿಗೊಳಿಸಕೂಡದು ಎಂದು ಆಗ್ರಹಿಸಿದರು. ವರದಿ ಸಾದಿಕ್ ಶಾಲಿ, BOSS Tv, Lingasugur. Thank you for watching our video. Please share and subscribe our channel.